ಸುದಿನದ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ಆಸೀನರಾದಂತಹ ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ನನ್ನ ದೇವರ ಸಮಾನರಾದಂತಹ ಗುರು ವೃಂದದವರೇ ಹಾಗೂ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತೇನೆ. ಎಲ್ಲರಿಗೂ ತಿಳಿದ ಹಾಗೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು ಏನಪ್ಪಾ ನಮ್ಮ ದೇಶದ ಸ್ವಾತಂತ್ರ್ಯ ದಿನಾಚರಣೆ. ಬ್ರಿಟಿಷರಿಂದ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟ ಮಾಡಿದ ನಂತರ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರ ಮಧ್ಯರಾತ್ರಿ ನಮ್ಗೆ ಸ್ವಾತಂತ್ರ್ಯ ಬರುತ್ತೆ. ಸ್ವಾತಂತ್ರ್ಯ ನಮ್ಗೆ ಬ-, ಬರೋಕ್ಕೆ ಎಷ್ಟ್ ಕಷ್ಟ, ತರ್ಪಣ, ತ್ಯಾಗ, ಬಲಿದಾನ ಆಗ್ಯಾದೋ ಅದನ್ನ ನೋಡೋಕ್ಕಿಂತ ಪೈಲೆ ಈ ಸ್ವಾತಂತ್ರ್ಯ ನಮ್ಗೆ ಹ್ಯಾಗ್ ಹೋಯ್ತಪ್ಪ ಅಂತ ನೋಡೋದು ಬಹಳ ಮು-, ಮುಖ್ಯ ಆಗ್ಬಿಡುತ್ತೆ. ನಾನು ಈ ದಿನದ ಸಂದರ್ಭದಲ್ಲಿ ನಾಲ್ಕು ಭಾಗಗಳಲ್ಲಿ ನನ್ನ ಮಾತನ್ನ ನಿಮ್ಮ ಎದುರಿಗೆ ಇಡಲು ಇಷ್ಟಪಡ್ತೇನೆ. ಒಂದು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹೋಯಿತು ಹೇಗೆ? ಎರಡು, ನಮ್ಮ ಸ್ವ-, ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಾರರು ಯಾವ ರೀತಿ ಹೋರಾಟ ಮಾಡಿದರು? ಮೂರನೆಯದು, ಸ್ವಾತಂತ್ರ್ಯ ಹೋರಾಟ ಬಂದ ನಂತರ ನಮ್ಮ ದೇಶದಲ್ಲಿ ಪ್ರಗತಿ ಅಂತ ಹೇಗೆ, ಆ, ತನ್ನ ಸಮೃದ್ಧಿ ಪ್ರಗತಿಯನ್ನು ಹೊಂದಿದೆ. ನಾಲ್ಕನೇದು, ನಮ್ಮ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತಿರುವ ಸಂದರ್ಭದಲ್ಲೂ ಕೂಡ ಎಷ್ಟೊಂದು ಹಿನ್ನಡೆಗಳು ನಮ್ಮ ಭಾರತ ದೇಶದಲ್ಲಿವೆ. ಮೊಟ್ಟ ಮೊದಲಿಗೆ ನಾನು ನಮ್ಮ ದೇಶದ ಸ್ವಾತಂತ್ರ್ಯ ಹೇಗೆ ಹೋಯ್ತು ಅಂತ ಮಾತಾ-, ಮಾತಾಡಕ್ ಹೋದ್ರೆ, ಇಲ್ಲಿ, ಇಲ್ಲಿಂದ ನಾಲ್ಕುನೂರು ವರ್ಷಗಳ ಹಿಂದೆ ಯುರೋಪಿನ ರಾಷ್ಟ್ರಗಳಾಗಲಿ, ಅದರ ಜೊತೆಗೆ ಈ ಬ್ರಿಟಿಷರಾಗಲಿ ಭಾರತಕ್ಕೆ ಬಂದಂತಹ ಒಂದು ಏನು, ಆ, ಏನವ್ರದ್ದು motivation ಇರುತ್ತಲ್ಲ, ಆ motivation ಅವರಿಗೆ ಏನಿತ್ತಂದ್ರೆ ಇಲ್ಲಿ ವ್ಯಾಪಾರ ಮಾಡ್ಬೇಕು, ವ್ಯಾಪಾರದ ಮೂಲಕ ಹಣ ಗಳಿಸ್ಬೇಕಂತ ಇರುತ್ತೆ. ಆದ್ರೆ ನಮ್ಮ ದೇಶ ಆ ಸಂದರ್ಭದಲ್ಲಿ ಹಲವಾರು ರಾಜರ ಆ, ಆಸ್ಥಾನಗಳಾಗ್ಲಿ, ಹಲವಾರು ರಾಜರ ರಾಜ್ಯಗಳಾಗಿ ಹರಿದು ಹಂಚೋಗಿರುತ್ತೆ. ನಮ್ಮ ದೇಶದ ಆ ಸ್ಥಿತಿ ಆಗಿರುತ್ತೆ. ಆ ಸಂದರ್ಭದಲ್ಲಿ ಭಾರತ ಎಷ್ಟು ಸಮೃದ್ಧಿಯಿಂದ ಕೂಡಿರ್ಬೇಕು ಅಂತ ನಿಮ್ಗೆ ಒಂದು ಕತೆ ಮೂಲಕ ಹೇಳ್ತೀನಿ. ಇಡೀ ವಿಶ್ವವನ್ನೇ ಗೆದ್ದಂತಹ ರಾಜ ಯಾರಪ್ಪ ಅಂದ್ರೆ ಅಲೆಕ್ಸಾಂಡರ್ ಅಂತಾರೆ. ಅವನ ಗುರು ಯಾರು ಅಂದ್ರೆ ಈ ವಿಶ್ವದ ಅತ್ಯಂತ ಶ್ರೇಷ್ಠ ತತ್ವಜ್ಞಾನಿ ಸಾಕ್ರೆಟಿಸ್ ಅಂತ. ಇಡೀ ವಿಶ್ವದ ಅತ್ಯಂತ ಶ್ರೇಷ್ಠ ತತ್ವಜ್ಞಾನಿ ಇರ್ತಾನೆ, ಅವನ ಶಿಷ್ಯ ಅಲೆಕ್ಸಾಂಡರ್ ಇರ್ತಾನೆ. ಅಲೆಕ್ಸಾಂಡರ್ the great ಅಂತ ಹೆಸರಿರುತ್ತೆ. ಇಡೀ ವಿಶ್ವ ಗೆದ್ದಂತ ರಾಜ ಇರ್ತಾನೆ. ಅವರಿಬ್ಬರ ನಡುವೆ ಒಂದಿನ ಸಂಭಾಷಣೆ ಇಡುತ್ತೆ. ಏನಂತ ಅಂದ್ರೆ, ಆಗ ಅಲೆಕ್ಸಾಂಡರ್ ಹೋಗಿ ಅವ್ರ ಗುರುಗಳು ಸಾಕ್ರೆಟಿಸ್ಗೆ ಹೇಳ್ತಾರೆ. ಏನಂತ ಹೇಳ್ತಾರೆ ಅಲೆಕ್ಸಾಂಡರ್ ಅಂದ್ರೆ, ಈಗ ನಾನು ಇಡೀ ವಿಶ್ವವನ್ನ ಗೆದ್ದಿದ್ದೀನಿ, ಈಗ ನನ್ನ ನಂತರದ ಏನು ನನ್ನ ಟಾರ್ಗೆಟ್ ಇದೆ ಅಲ್ಲ, ಅದು ಭಾರತ ಇದೆ, ನಾನು ಭಾರತದ ಮೇಲೆ ದಂಡೆತ್ತಿ ಹೋಗ್ತಾ ಇದ್ದೀನಿ ಗುರುಗಳೇ, ನಿಮಗೆ ಏನಾದ್ರೂ ಬೇಕಾದ್ರೆ ಹೇಳಿ, ಸಮೃದ್ಧಿಯಿಂದ ಅತಿ ಹೆಚ್ಚು ಸಂಪತ್ತಿನಿಂದ ಕೂಡಿರ್ತಕ್ಕಂಥ ಭಾರತದ ಮೇಲೆ ನಾನು ದಾಳಿ ಮಾಡಲು ನಡೆದಿದ್ದೀನಿ ಅಂತ ಸಾಕ್ರೆಟಿಸರಿಗೆ ಅಲೆಕ್ಸಾಂಡರ್ ಹೇಳ್ತಾನೆ. ಆಗ ಸಾಕ್ರೆಟಿಸರ್ ಹೇಳ್ತಾರೆ, ನನಗೆ ಆ ಭಾರತದ ಸಂಪತ್ತು ಬೇಡ, ನನಗೆ ಆ ಭಾರತದಲ್ಲಿರ್ತಕ್ಕಂಥ ಸಮೃದ್ಧಿ ಏನಿದೆಯಲ್ಲ ಅದು ಬೇಡ, ನನಗೆ ಆ ಭಾರತದ ಯಾರಾದರೂ ನಿನ್ನಿಂದ ಆದ್ರೆ ಒಂದು ಮೂರು ತತ್ವಜ್ಞಾನಿಗಳು, ಪಂಡಿತರು, ವಿದ್ವಾಂಸರಿಗೆ ನನ್ನ ಹತ್ರ ಕರೆದುಕೊಂಡು ಬಾ, ಅವರಿಂದ ಜ್ಞಾನ ಪಡೆದುಕೊಳ್ಳುವ ಮೂಲಕ ನಾನು ನನ್ನ ಈ ಏನ್ ಜ್ಞಾನ ಸಿರಿವಂತಿಕೆದೆಲ್ಲ ಹೆಚ್ಚಿಸಿಕೊಳ್ತೀನಿ ಅಂತಾರೆ. ಅದರ ಅರ್ಥ ಏನಂದ್ರೆ, ಇಡೀ ವಿಶ್ವನ್ನೇ ಗೆದ್ದಂತ ಅಲೆಕ್ಸಾಂಡರ್ ಅಲ್ಲಿ ಇಲ್ಲದತಕ್ಕಂಥ ಸಂಪತ್ತು ನನ್ನ ದೇಶದಲ್ಲಿತ್ತು, ಸಮೃದ್ಧಿ ನನ್ನ ದೇಶದಲ್ಲಿತ್ತು. ಇಡೀ ವಿಶ್ವಕ್ಕೆ ಶ್ರೇಷ್ಠ ತತ್ವಜ್ಞಾನಿ ಆದಂತ ಸಾಕ್ರೆಟಿಸನ್ನಲ್ಲಿರೋ ಜ್ಞಾನಕ್ಕಿಂತ ಹೆಚ್ಚಿನ ಜ್ಞಾನ ಆ ದೇಶದ ನನ್ನ ಪಂಡಿತರಲ್ಲಿತ್ತು, ಆ ದೇಶದ ನನ್ನ ತತ್ವಜ್ಞಾನಿಗಳಿತ್ತು ಅನ್ನೋದು ಈ ಸಂದರ್ಭದಲ್ಲಿ ಹೇಳಲು ಹೆಮ್ಮೆ ಆಗುತ್ತೆ. ಆ ರೀತಿ ಸಮೃದ್ಧಿಯಿಂದ ಕೂಡಿರ್ತಕ್ಕಂಥ ನನ್ನ ಭಾರತ ದೇಶವನ್ನ ಬ್ರಿಟಿಷರು ವ್ಯಾಪಾರಕ್ಕಾಗಿ ಬಂದು ಆಳ್ ಬರ್ತಾರೆ. ತದನಂತರ ನನ್ನ ದೇಶದಲ್ಲಿರ್ತಕ್ಕಂತಹ ಈ ಇಬ್ಬರ ಜಗಳ ಮೂರನೆಗೆ ಲಾಭ ಅಂತ ಒಂದು ಮಾತು ಕೇಳಿದ್ದೀರಲ್ಲ, ಇಬ್ಬರ ಜಗಳ ಮೂರನೆಗೆ ಲಾಭ ಅಂತ. ಅದೇ ರೀತಿ ಹಲವಾರು ರಾಜರ ಸಂಸ್ಥಾನಗಳಲ್ಲಿ ಹರಿದು ಹಂಚಿ ಹೋಗಿದ್ದ ನನ್ನ ಭಾರತದಲ್ಲಿ ಆ ರಾಜರ ಏನು ಒಳ ಜಗಳಗಳು ದ್ವೇಷ ಇತ್ತು, ಅದನ್ನ ಬ್ರಿಟಿಷರು ಬಳಸ್ಕೋತಾರೆ. ಕಾಲಕ್ರಮೇಣವಾಗಿ ಎಷ್ಟೋ ಯುದ್ಧಗಳ ಮೂಲಕ ತಾನು ಆ ಅದರ ಲಾಭವನ್ನು ತೆಗೆದುಕೊಂಡು ಹದಿನೆಂಟುನೂರ ಐವತ್ತರ ಹೊತ್ತಿಗೆ ಇಡೀ ಭಾರತವು ಬ್ರಿಟಿಷರ ತೆಕ್ಕೆಯಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಯಾವಾಗ ಭಾರ ಬ್ರಿಟಿಷರು ಭಾರತ ರಾಜರಿಗೆ ಕಂಟಕವಾಗಲು ಪ್ರಾರಂಭ ಆಗ್ತದೋ ಆ ಸಂದರ್ಭದಲ್ಲಿ ರಾಜರು ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ನಾಂದಿ ಹಾಡಿಬಿಡ್ತಾರೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಈಗ ಎರಡನೇ ಭಾಗ ಹೇಳ್ತೀನಿ, ನಮ್ಗೆ ಸ್ವಾತಂತ್ರ್ಯ ಹೇಗ್ ಸಿಕ್ತು ಅಂತ. ಯಾವಾಗ ಮಂಗಲ್ ಪಾಂಡೆ ಬ್ಯಾರಕ್ಪುರ್ನಲ್ಲಿ ತನ್ನ ಬ್ರಿಟಿಷರ ವಿರುದ್ಧ ಗುಂಡು ಹಾರಿಸ್ತಾನೋ, ತನ್ನ ಪ್ರಾಣ ತರ್ಪಣ ಮಾಡ್ತಾನೋ, ಅಲ್ಲಿಂದ ನನ್ನ ದೇಶಕ್ಕೆ ಸ್ವಾತಂತ್ರ್ಯದ ಕಿಚ್ಚು ಹೊಕ್ಕುತ್ತೆ. ತದನಂತರ ಆ ಕಿಚ್ಚು ಎಷ್ಟರ ಮಟ್ಟಿಗೆ ಹೊತ್ತುತ್ತೆ ಅಂದ್ರೆ ಇಡೀ ದೇಶದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ಭಾರತದ ವ್ಯಕ್ತಿ ಕೂಡ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮುಂದೆ ಬರ್ತಾನೆ. ತನ್ನದೇ ಶೈಲಿಯಲ್ಲಿ ಮಂದಗಾಮಿ ಆಗ್ಲಿ, ತೀವ್ರಗಾಮಿ ಆಗ್ಲಿ, ಕ್ರಾಂತಿಕಾರಿ ಆಗ್ಲಿ, ಈ ರೀತಿ ಅವನು ನನ್ನ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಪ್ರಾರಂಭವಾಗ್ಬಿಡುತ್ತೆ. ನನ್ನ ದೇಶದ ಸ್ವಾತಂತ್ರ್ಯಕ್ಕೆ ಒಂದು ಮುಖ್ಯವಾದಂತಹ ತಿರುವು ಬಂದದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಎಷ್ಟೋ ಮುಗ್ಧ ಪಂಜಾಬಿ ಜನರು ತಾನು ಆ ಜಲಿಯನ್ ವಾಲಾಬಾಗ್ ಮೈದಾನದಲ್ಲಿ ಸೇರಿರ್ತಾರೆ. ಅಲ್ಲಿ ತಾನು ಶಾಂತಿಯುತವಾಗಿ ಹೋರಾಟ ಮಾಡಿರ್ತಾರೆ. ಅಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡುತ್ತಿರುವ ಸಂದರ್ಭದಲ್ಲಿ ಒಂದು ಚಿಕ್ಕ ಗೇಟ್ ಇರುವಂತ ಒಂದು ದೊಡ್ಡ ಮೈದಾನದಲ್ಲಿ ಜನರಲ್ ಡಯರ್ನ ಕುಕ್ ಕುಕೃತ್ಯದಿಂದ ಎಷ್ಟೋ ಸಾವಿರಾರು ಜನರು ಸಾಯ್ತಾರೆ. ಆ ಸಂದರ್ಭದಲ್ಲಿ ನನ್ನ ದೇಶದಲ್ಲಿ ಅದು ಏನ್ ಸ್ವಾತಂತ್ರ್ಯ ಹೋರಾಟ ಇದೆನೋ ಅದು ಇನ್ನೊಂದು ಹೊಸ ರೀತಿಯ ಒಂದು ರೂಪ ಪಡೆದುಕೊಳ್ಳುತ್ತೆ. ತದನಂತರ ಕಾಲಕ್ರಮೇಣವಾಗಿ ದಂಡಿ ಯಾತ್ರೆ, ಕ್ವಿಟ್ ಇಂಡಿಯಾ ಚಳವಳಿ ಇಂಥ ಮುಂತಾದ ಚಳವಳಿಗಳ ಮೂಲಕ ಭಾರತ ಸ್ವಾತಂತ್ರ್ಯ ಹೋರಾಟವು ತೀವ್ರಗತಿಯನ್ನು ಪಡೆದುಕೊಳ್ಳುತ್ತೆ. ಈ ಭಾರತ ಸ್ವಾತಂತ್ರ್ಯಕ್ಕೆ ತೀವ್ರ ಇದು ತೀವ್ರಗತಿ ಬಂದದ್ದು, ತಿರುವು ಪಡೆದು ಎಲ್ಲಕ್ಕಿಂತ ಮುಖ್ಯ ಅಂಶ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತರಲ್ಲಿ ಭಗತ್ ಸಿಂಗರ ಪೂರ್ಣ ಸ್ವರಾಜ್ಯ ಅನ್ನೋ ಘೋಷಣೆ. ಬ್ರಿಟಿಷರು ನಮ್ಮ ಭಾರತದವರಿಗೆ ಅಧಿಕಾರದ ಸ್ವಾತಂತ್ರ್ಯ ಕೊಡ್ತೀವಿ ಅಂತಾರೆ, ಆದ್ರೆ ಭಗತ್ ಸಿಂಗರ್ ಅಂತಾರೆ ನಮಗೆ ಅಧಿಕಾರದ ಸ್ವಾತಂತ್ರ್ಯ ಬೇಡ, ನಮಗೆ ಪೂರ್ಣ ಸ್ವರಾಜ್ಯ ಬೇಕು. ಎಲ್ಲಿವರೆಗೆ ಸ್ವಾತಂತ್ರ್ಯ ಈ ದೇಶದ ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಗೆ ದೊರಕೋದಿಲ್ಲೋ ಅದು ಸ್ವಾತಂತ್ರ್ಯ ಎಂದು ಕರೆಸಿಕೊಳ್ಳುವುದಿಲ್ಲ ಅಂತಾರೆ. ನೀವು ಆ ಕ್ಷಣವನ್ನ ಒಂದ್ಸಲ ನೋಡ್ಬೇಕು. ಹತ್ತೊಂಬತ್ ನೂರ ಮೂವತ್ತೊಂದರಲ್ಲಿ ಮೂವತ್ತೆರಡರಲ್ಲಿ ಮಾರ್ಚ್ ಇಪ್ಪತ್ನಾಲ್ಕು ಇಪ್ಪತ್ತ್ ಮೂರರ ಸಾಯಂಕಾಲ ಇರುತ್ತೆ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಕ್ರಾಂತಿಕಾರಿಗಳು ಭಾರತ ಸ್ವಾತಂತ್ರ್ಯಕ್ಕಾಗಿ ತಾನು ಗಲ್ಲಿಗೇರಿದಂತಹ ದಿನವಾಗಿರುತ್ತೆ. ಯಾರಿಗಾದರೂ ತನ್ನ ಮುಂದೆ ಸಾವು ನಿಂತಿದ್ರಿ, ಆ ಸಾವು ನಿಂತಿರುವಂತ ಸಂದರ್ಭದಲ್ಲಿ ಆ ವ್ಯಕ್ತಿಗಳ ಮುಂದೆ ನಾ ಅವ್ರಿಗೆ ಏನು ಅಂಜಿಕಿರೋದಿಲ್ಲ. ಅವ್ರ ಮುಖದಲ್ಲಿ ಖುಷಿ ಇರುತ್ತೆ, ಅವರ ಬಾಯಲ್ಲಿ ದೇಶಭಕ್ತಿ ಇರುತ್ತೆ. ಸರ್ ಫಿರೋಜ್ ಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೇ, ದೇಖೆ ಜೋರು ಕಿತ್ನಾ ಬಾಜುವೆ ಕಾತಿಲ್ ಮೇ ಹೇ. ಸರ್ ಫಿರೋಜ್ ಕಿ ತಮನ್ನಾ ಅಂದ್ರೆ ನನ್ನ ಭಾರತ ಮಾತೆಗಾಗಿ ನನ್ನ ತಲೆಯನ್ನ, ನನ್ನ ಪ್ರಾಣವನ್ನ ಅರ್ಪಿಸುವಂತ ಆಸೆ ನನ್ನಲ್ಲಿದೆ. ನೋಡೋಣ ಈ ಕಾತಿಲರು ಅಂದ್ರೆ ಬ್ರಿಟಿಷರಲ್ಲಿ ನನ್ನ ಪ್ರಾಣ ತೆಗೆಯುವಂತ ಬ್ರಿಟಿಷರಲ್ಲಿ ಏನ್ ತಾಕತ್ತಿದೆಯೋ ನೋಡೋಣ ಅಂತ ಖುಷಿ ಖುಷಿಯಾಗಿ ನನ್ನ ಭಾರತ ಸ್ವಾತಂತ್ರ್ಯಕ್ಕಾಗಿ ಆ ಮೂರು ಯುವಕರು, ತರುಣ ಯುವಕರು ತನ್ನ ಜೀವನದಲ್ಲಿ ಎಷ್ಟೊಂದು ಇನ್ನು ಮುಂದೆ ಜೀವನ ಇದ್ದರೂ ಕೂಡ ಭಾರತ ದೇಶ ಮುಂದಿನ ಬರುವಂತ ಪೀಳಿಗೆಯಾಗಿ ತನ್ನ ಪ್ರಾಣ ಕೊಟ್ಟು ಬಿಡ್ತಾರೆ. ಅಲ್ಲಿಂದ ತಿರುವು ಪಡೆದಂತ ನನ್ನ ಭಾರತದ ಈ ಸ್ವಾತಂತ್ರ್ಯ ಹೋರಾಟವು ಮುಂದೆ ಹೋದಂತೆ ಸುಭಾಷ್ ಚಂದ್ರ ಬೋಸ್ ಅವರ ಆಜಾದ್ ಹಿಂದ್ ಸೈನ್ಯ, ಇಂಡಿಯನ್ ನ್ಯಾಷನಲ್ ಆರ್ಮಿ, ತದನಂತರ ಗಾಂಧೀಜಿ ಅವರ ಕ್ವಿಟ್ ಇಂಡಿಯಾ ಚಳವಳಿ, ಇವೆಲ್ಲದರಿಂದ ಎರಡನೇ ಮಹಾ ಮಹಾಯುದ್ಧ ಮುಗಿಯುವವರೆಗೆ ಬ್ರಿಟಿಷರು ಸ್ವಲ್ಪ ವೀಕ್ ಆಗ್ಬಿಡ್ತಾರೆ. ತದನಂತರ ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಬಂದ್ಬಿಡುತ್ತೆ. ಇದು ಒಂದು ಮುಖವಾಗ್ಬಿಡ್ತು. ಮೂರನೇ ಭಾಗದಲ್ಲಿ ಮಾತು ಹೇಳ್ಬೇಕಾದ್ರೆ ಏನಂದ್ರೆ, ನನ್ನ ದೇಶ ಎಷ್ಟು ಗ್ರೇಟ್ ಅಂತ ಹೇಳ್ಬೇಕಾದ್ರೆ, ಎಷ್ಟೋ ಐದು ಸಾವಿರ ವರ್ಷಗಳ ಹಿಂದೆ ಜನರಿಗೆ ಸತ್ಯ ಏನು, ಸುಳ್ಳು ಏನು, ಕ ಒಳ್ಳೇದೇನು, ಕೆಟ್ಟದೇನು ಗೊತ್ತಿರದ ಸಂದರ್ಭದಲ್ಲಿ ಐದು ಸಾವಿರಗಳ ಹಿಂದೆ ನನ್ನ ದೇಶದಲ್ಲಿ ಧರ್ಮದ ಸ್ಥಾಪನೆಯಾಗಿ ಮಹಾಭಾರತವೇ ನಡೆದು ಹೋಯಿತು. ಎಷ್ಟೋ ದೇಶಗಳಲ್ಲಿ ಸಂವಿಧಾನ ಇರಲಿಲ್ಲ, ಎಷ್ಟೋ ದೇ- ದೇಶಗಳಿಗೆ ಹೇಗೆ ರಾಜಕೀಯ ವ್ಯವಸ್ಥೆ ನಡೆಸಬೇಕು ಅಂತ ಗೊತ್ತಿದ್ದಿಲ್ಲ. ಆದ್ರೆ ಎರಡ್ ಸಾವಿರ ವರ್ಷಗಳ ಹಿಂದೆ ಚಾಣಕ್ಯನು ಯಾವ ದೇಶ, ಯಾವ ರಾಜ್ಯ ಹೇಗೆ ನಡೆಸಬೇಕು ಅನ್ನೋ ಅರ್ಥಶಾಸ್ತ್ರದ ಮೂಲಕ ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತ ದೇಶ ನಂದು. ಭೂಮಿ ಭೂಮಿ ಯಾವ ರೀತಿ ಇದೆನೋ, ಗ್ರಹಗಳು ಯಾವ ರೀತಿ ಇದೆನೋ, ಈಗ ಈಗೀಗ ನಾಸಾ ಆ, ತಂತ್ರಜ್ಞಾನದ ಮೂಲಕ ಕಂಡುಹಿಡಿಯಲಾಯಿತು. ಆದ್ರೆ ಎರಡ್ ಸಾವಿರ ವರ್ಷಗಳ ಹಿಂದೆ ಗ್ರಹಗಳು ಯಾರು, ಗ್ರಹಗಳು ಎಷ್ಟು, ಗ್ರಹಗಳ ಸ್ಥಾನ ಏನು, ಗ್ರಹಗಳೇನು ಅಂತ ನನ್ನ ಪಂಡಿತರ ಅವಾಗೆ ಬಿಟ್ಟಿರುವಂತಹ ದೇಶ ನನ್ನದು. ಐವತ್ತು ಕಿಲೋಮೀಟರ್ ಮುಂದ್ ಆ, ನಡೀತಾ ಹೋದರೆ ನನ್ನ ದೇಶದಲ್ಲಿ ಸಂಸ್ಕೃತಿ ಆ, ಬದಲಾಗುತ್ತೆ, ಭಾಷೆ ಬದಲಾಗುತ್ತೆ, ಉಡುಪು ಬದಲಾಗುತ್ತೆ. ಅಂತಹ ಸಾಂಸ್ಕೃತಿಕ ಶ್ರೀಮಂತಿಕೆ ಹೊಂದಿರುವಂತಹ ದೇಶ ನನ್ನದು. ಪಾಶ್ಚಿಮಾತ್ಯರಿಗೆ ಬೆರಗುಗೊಳಿಸುವಂತ ಭಾಷಣ ನೀಡಿ ಬಂದಂತ ಸ್ವಾಮಿ ವಿವೇಕಾನಂದರ ದೇಶ ನನ್ನದು. ನನ್ ನಮ್ಮನ್ನ ದೋಚಿ ಹೋದಂತಹ ಬ್ರಿಟಿಷರೇನ್ ದೋಚಿ ಹೋಗಿದ್ರಲ್ಲ, ಅವರನ್ನ ಇಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಅವರನ್ನ ಕೆಳಗೆ ನೂಕಿ ಐದನೇ ಸ್ಥಾನದಲ್ಲಿ ಇಂದು ನಿಂತಂತ ದೇಶ ನನ್ನ ಭಾರತ ಎನ್ನುವುದು ನನಗೆ ಎಲ್ಲಕ್ಕಿಂತ ಗರ್ವ ಆಗುತ್ತೆ. ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮುಗಿಸಿ ಅಮೃತ ಮಹೋತ್ಸವ ಮುಗಿಸಿದ್ದೀವಿ. ಇಂದು ಎಪ್ಪತ್ತೆಂಟನೇ ದ- ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ಲತ್ತೀವಿ. ಎಲ್ಲ ಆ, ಬಗ್ಗೆ ನಾವು ಹೆಮ್ಮೆ ಪಡ್ತೀವಿ. ಆದ್ರೆ ಇನ್ನೂ ಕೆಲವು ಒಂದು ವಸ್ತುಗಳು ನನ್ನಲ್ಲಿ ಎಲ್ಲೋ ಒಂದು ನೋವನ್ನುಂಟು ಮಾಡ್ತವೆ. ನಮ್ಮ ಭಾರತದಲ್ಲಿ ಬದಲಾವಣೆ ಆಗುವಂತ ಸ್ಥಿತಿ ಬೇಕು. ಅದು ಸ್ವಾತಂತ್ರ್ಯ ಅಂದ್ರೆ ಯಾವ್ದೋ ಒಂದಿನ ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡಿದ ನಂತರ ಆ ದೇಶಭಕ್ತಿ ಯಾವ ಒಂದಿನ ತೋರಿಸೋ ಸ್ವಾತಂತ್ರ್ಯ ಅಲ್ಲ. ಸ್ವಾತಂತ್ರ್ಯ ಒಂದು ದೇಶಕ್ಕೆ ನಿಜವಾಗಿ ಬರ್ತದೆ ಅಂದ್ರೆ ಒಬ್ಬ ಮಹಿಳೆ ರಾತ್ರಿ ಹನ್ನೆರಡು ಗಂಟೆಗೂ ಈ ದೇಶದಲ್ಲಿ ಸುರಕ್ಷಿತವಾಗಿ ಆವಾಗ ತಾನು ಸುರಕ್ಷಿತವಾಗಿ ನಡೆದುಕೊಂಡು ಹೋಗ್ತಾಳೋ ಅದು ನನ್ನ ದೇಶಕ್ಕೆ ಬಂದಂತ ಸ್ವಾತಂತ್ರ್ಯ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ದುಃಖ ಆಗುತ್ತೆ. ಏನಂತ ದುಃಖ ಆಗುತ್ತೆ ಅಂದ್ರೆ, ಈ ಹದಿನೈದನೇ ಆಗಸ್ಟ್ಗಿಂತ ಮೂರ್ ದಿನ ಪೆಹ್ಲೆ ಎಲ್ಲೋ ಒಂದ್ ಕಡೆ ನನ್ಗೆ ನೋವು ಉಂಟಾಯ್ತು. ಒಬ್ಬ ವೈದ್ಯ ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ವೈದ್ಯ ತನ್ನ ಕೆಲಸ ಮುಗಿಸ್ಕೊಂಡು ವಾಪಸ್ ಬರುವಾಗ ಆ ವೈದ್ಯ ಮೇಲೆ ಯಾರೋ ಒಬ್ಬ ಪಾಪಿ, ಯಾರೋ ಒಬ್ಬ ನೀಚ ದೌರ್ಜನ್ಯ ನಡೆಸಿ ಕೊಲೆ ಮಾಡ್ತಾನೆ. ಆ ಮಹಿಳೆ ಅಷ್ಟೇ ಅಲ್ಲ, ಈ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ಎಷ್ಟೊಂದು ಮಹಿಳೆಗಳು ನನ್ನ ದೇಶದಲ್ಲಿ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ. ಯಾವ ದೇಶದಲ್ಲಿ ನದಿಗಳನ್ನ ಭಾರ ಮಾತೆ ರೂಪ ನೀಡ್ತಾರೋ, ದೇವತೆ ರೂಪ ನೀಡ್ತಾರೋ, ಯಾವ ದೇಶದಲ್ಲಿ ಈ ನನ್ನ ದೇಶದಲ್ಲಿ ಭಾರತವನ್ನ ಮಾತೆ ಎಂದು ಪೂಜಿಸ್ತಾರೋ ಅಂತ ದೇಶದಲ್ಲಿ ಇಂಥ ನೀಚ ಕೃತ್ಯ ಮಾಡುವಂತ ಜನರು ಇದ್ದಾರೆ ಅನ್ನೋದು ಎಲ್ಲೋ ಒಂದಲ್ಲಿ ನನಗೆ ನೋವುಂಟು ಮಾಡುತ್ತೆ. ಯಾಕಂದ್ರೆ ನನ್ನ ದೇಶದ ಪರಂಪರೆ ಯಾವುದೇ ಒಂದು ಮಹಿಳೆ ಮೇಲೆ ದೌರ್ಜನ್ಯ ಉಂಟಾದಾಗ ಕ್ಯಾಂಡಲ್ ಅನ್ನು ಉರಿಸುವುದರ ಮೂಲಕ ಸಂತಾಪ ಸೂಚಿಸುವುದಿಲ್ರಿ. ನನ್ನ ದೇಶದ ಪರಂಪರೆ ಅಂತ ಶ್ರೇಷ್ಠ ಅಂದ್ರೆ ಸೀತಾ ಮಾತೆ ಮೇಲೆ ಕೆಟ್ಟ ಕಣ್ಣು ಹಾಕಿದಂತ ರಾವಣ ನೀಡಿ ಲಂಕೆ ಸುಟ್ಟು ಬೂದಿ ಮಾಡುವಷ್ಟು ಅದು ನನ್ನ ದೇಶದ ಪರಂಪರೆ. ಅಂತ ಪರಂಪರೆ ಅಂತ ರಾಷ್ಟ್ರದಲ್ಲಿ ಈ ನೀಚರು ಇನ್ನೂ ಇದ್ದಾರೆ ಅಂದ್ರೆ ಅವರನ್ನ ಒಂದು ಉದಾಹರಣೆ ಮೂಲಕ ನಾವು ಏನ್ ಮಾಡ್ಬೇಕು, ಅವರನ್ನ ಅದೇ ಕ್ಷಣದಲ್ಲಿ ನಾವು ಅವರನ್ನ ಗಲ್ಲಿಗೇರಿಸುವ ಮೂಲಕ ಒಂದು ಉದಾಹರಣೆಯನ್ನ ನಾವು ಇಡೀ ವಿಶ್ವಕ್ಕೆ ತೋರಿಸ್ಬೇಕು. ಇಂಥ ಕೃತ್ಯ ಮಾಡಲು ಮುಂದೆ ಹೋಗುವಂತ ಜನ ಮಾಡೋದ್ ಬಿಡ್ರಿ, ಯೋಚನೆ ಮಾಡಲು ನಡುಕ್ಬೇಕು ಅಂತ ನೀಚರಿಗೆ ಆ ರೀತಿಯ ಶಿಕ್ಷೆ ಕೊಡ್ಬೇಕು. ಯಾಕಂದ್ರೆ ಇಲ್ಲಿ ಕ್ಯಾಂಡಲ್ ಜಲಿಸಿ ಸಂತಾಪ ಸೂಚಿಸೋ ದೇಶ ಇಲ್ಲ, ಇಡೀ ರಾವಣನ ಲಂಕೆ ಜಲಿಸೋ ದೇಶ ಅದು ನನ್ನ ಭಾರತ ಅನ್ನೋದು ನನ್ಗೆ ಬಹಳ ಗರ್ವ ಆಗಿಬಿಡುತ್ತೆ. ಇದು ಒಂದು ಸಮಸ್ಯೆ. ಆದ್ರೆ ಇನ್ನೊಂದು ಸಮಸ್ಯೆ, ಬ್ರಿಟಿಷರು ನಮ್ಮ ಭಾರತದಲ್ಲಿ ಇಡೀ ಭಾರತವನ್ನ ಒಂದು ಆಕ್ರಮಣ ಮಾಡಿಕೊಂಡು ಭಾರತ ದೇಶವನ್ನ ತನ್ನ ಅಧೀನಕ್ಕೆ ತೆಗೆದುಕೊಳ್ತಾರೆ. ಅದರಲ್ಲಿ ಒಂದು ನೀತಿ ಇದು ಮಾಡ್ತಾರೆ, ನೀವು ಕೇಳಿರ್ಬೋದು, ಒಡೆದು ಆಳುವ ನೀತಿ ಅಂತ. ಧರ್ಮ ಧರ್ಮಗಳ ಬಗ್ಗೆ ಆ, ಜಗಳವನ್ನು ಹಚ್ಚುವ ಮೂಲಕ ಒಡೆದು ಆಳುವ ನೀತಿ. ಬ್ರಿಟಿಷರೇನೋ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟದಿಂದ ಭಾರತ ಬಿಟ್ಟು ಹೋದ್ರು, ಆದ್ರೆ ಒಡೆದಾಳುವ ನೀತಿ ಇನ್ನೂ ನನ್ನ ದೇಶದಲ್ಲಿದೆ. ಇನ್ನು ಧರ್ಮಗಳ ಆಧಾರದ ಮೇಲೆ ನನ್ನಲ್ಲಿ ರಾಜಕೀಯ ನನ್ನ ದೇಶದಲ್ಲಿ ನಡೆಯುತ್ತೆ. ಇದು ಎಲ್ಲೋ ನನ್ಗೊಂದ್ ಕಡೆ ದುಃಖ ಉಂಟು ಮಾಡುತ್ತೆ. ನಾ ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ, ಏನಂತ ಅಂದ್ರೆ ನಮ್ಮ ದೇಶದಲ್ಲಿ ಎಷ್ಟೋ ರಾಜ್ಯಗಳಲ್ಲಿ ಶಿಕ್ಷಣ ಮಂತ್ರಿ ಅದ ಶಿಕ್ಷಣಕ್ಕೆ ಮಂತ್ರಿ ಇದ್ದಾನೆ, ಆದ್ರೆ ಮಂತ್ರಿಗೆ ಶಿಕ್ಷಣ ಇಲ್ಲ ಅಂತ ಪರಿಸ್ಥಿತಿ ನನ್ನ ಭಾರತ ದೇಶದ್ರಿ. ಅಂತಗಳನ್ನ ನಾವು ಚೇಂಜ್ ಮಾಡ್ಬೇಕಿನ್ನು. ನಾ ಹೇಳಿದ್ದೆ ನಮ್ಮಲ್ಲಿ ಒಡೆದಾಳುವ ನೀತಿ ಇದೆ. ನಾ ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ, ನಮ್ಮಲ್ಲಿ ರಾಜವಂಶ ವಂಶಸ್ಥರ ಆಡಳಿತ ಏನೋ ಮುಗಿದು ಹೋಗಿದೆ, ಆದ್ರೆ ಅದು ಕಾಲಕ್ರಮೇಣವಾಗಿ ಕುಟುಂಬ ರಾಜಕಾರಣವಾಗಿ ಮಾರ್ಪಟ್ಟಿದೆ. ಇವೆಲ್ಲವನ್ನು ಭಾರತೀಯರು ಇನ್ನೂ ಬಹಳಷ್ಟು ಮನದಾಳದಲ್ಲಿ ಯೋಚಿಸಬೇಕು. ಏಕೆಂದ್ರೆ ನನ್ನ ದೇಶ ಸ್ವಾತಂತ್ರ್ಯಕ್ಕೆ ಹೋರಾಡಿದ ವ್ಯಕ್ತಿ, ನಾನು ಕಾರ್ಗಿಲ್ ಯುದ್ಧ ಆಗ್ಲಿ ಯಾವುದೇ ಯುದ್ಧ ಆಗ್ಲಿ ಅಲ್ಲಿ ಮಡಿದಂತ ಐನೂರ ಇಪ್ಪತ್ತೇಳು ಸೈನಿಕರಾಗ್ಲಿ ಇಂದು ನನ್ನ ದೇಶ ಉನ್ನತಿ ಆಗಿದೆ. ಎಷ್ಟೋ ಜನ ಅಬ್ದುಲ್ ಕಲಾಂ ಆಗ್ಲಿ ಅಥವಾ ಸ-, ವಿಕ್ರಮ್ ಸಾರಾಭಾಯ್ ಆಗ್ಲಿ, ಇವ್ರು ಯಾರೇ ವ್ಯಕ್ತಿ ಇದ್ದಾರೆ ಅವ್ರು ಯಾವತ್ತೂ ಹೇಳಿಲ್ಲ ನಾನು ಹಿಂದೂ ಇದ್ದೀನಿ, ನಾನು ಮುಸ್ಲಿಂ ಇದ್ದೀನಿ, ನಾನು ಪಾರಸಿ ಇದ್ದೀನಿ, ನಾನು ಜೈನ ಇದ್ದೀನಿ, ಯಾವುದು ಹೇಳಿಲ್ಲ. ನಾನು ಕರ್ನಾಟಕ, ನಾನು ತಮಿಳಿಗ, ನಾನು ಈ ರಾಜ್ಯನ ಆ ರಾಜ್ಯನ, ಉತ್ತರ ಭಾರತನ ದಕ್ಷಿಣ ಭಾರತ ಹೇಳಿಲ್ಲ. ಅವರೆಲ್ಲ ಕೆಲಸ ಮಾಡಿದ್ದು ನಾನು ಭಾರತೀಯ ಅನ್ನೋ ಒಂದು ಉದ್ದೇಶದಿಂದ. ಆದ್ದರಿಂದ ಎಲ್ಲರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಳ್ಳೋದು, ನಾವೆಲ್ಲ ಭಾರತೀಯರು ಅಂತ ಅನ್ನೋ ಒಂದು ವಿಷಯ ನಮ್ಮ ತಲೆಯಲ್ಲಿ ಬಂದ್ರೆ, ನಾವು ಭಾರತೀಯರು ಮತ್ತು ನಾವು ಕೆಲಸ ಮಾಡೋದು ಭಾರತಕ್ಕಾಗಿ ಅಂತ ಬಂದ್ರೆ ಅದು ಎಲ್ಲಕ್ಕಿಂತ ಚೆನ್ನಾಗಾಗುತ್ತೆ ಅಂತ ವಿನಂತಿ ಮಾಡ್ಕೊಳ್ಳುತ್ತಾ ಕೊನೆಯಲ್ಲಿ ಒಂದು ಮಾತು ಹೇಳಲು ಇಷ್ಟಪಡ್ತೀನಿ. ಏನಂತ ಅಂದ್ರೆ, ಧ್ಯಾನ್ ಚಂದ್ ಅವರು ಒಂದು ಬಹಳ ದೊಡ್ಡ ಮಾತು ಹೇಳ್ತಾರೆ ಹಿಟ್ಲರ್ಗೆ. ಎಷ್ಟೊಂದ್ ಜನ ಅಂತಾರೆ, ನನ್ನ ದೇಶ ಬಹಳಪ್ಪ, ನಂಗೆ ಉದ್ಯೋಗ ಇಲ್ಲ, ನನ್ನ ದೇಶ ನಂಗೆ ಅದು ಕೊಟ್ಟಿಲ್ಲ, ನನ್ನ ದೇಶ ನಂಗೆ ಇದು ಕೊಟ್ಟಿಲ್ಲ ಅಂದಾಗ ಧ್ಯಾನ್ ಚಂದ್ ಒಂದ್ ಮಾತು ಹೇಳ್ತಾರೆ, ದೇಶ ನನಗೆ ಏನ್ ಕೊಟ್ಟಿದ್ದೋ ಅದು ಮುಖ್ಯ ಅಲ್ಲ, ನಾನ್ ನನ್ನ ದೇಶಕ್ಕೆ ಏನ್ ಕೊಟ್ಟಿನೋ ಅದು ಮುಖ್ಯ ಅಂತ ಮಾತು ಹೇಳ್ತಾರೆ. ಆದ್ದರಿಂದ ನಾವು ನಾವು ಬದುಕೋಣ. ನಾವು ನಾವೊಂದು ಪ್ರತಿಜ್ಞೆ ಮಾಡ್ತೀನಿ, ನಾವೊಂದು ಮಾತು ಹೇಳ್ತೀನಿ, ಇದು ಭಾರತ ಕೇವಲ ಭೂಮಿ ಅಲ್ಲ, ಇದೊಂದು ದಿವ್ಯ ಭೂಮಿ, ವಿಶ್ವಕ್ಕೆ ಶಾಂತಿ ಸಾರಿದ ಭೂಮಿ, ಸ್ವಾಮಿ ವಿವೇಕಾನಂದರ ಭೂಮಿ, bhagatsingh ಭೂಮಿ. ಇಂಥ ಶ್ರೇಷ್ಠ ಭೂಮಿಯಲ್ಲಿ ಹುಟ್ಟಿದ್ದು ನನ್ನ ಪುಣ್ಯ. ನಾನ್ ಜೀವಿಸ್ತೀನಿ ಅಂದ್ರೆ ಈ ಭೂಮಿಗಾಗಿ, ನಾನ್ ಸಾಯ್ತೀನಿ ಅಂದ್ರೆ ಈ ಭೂಮಿಗಾಗಿ. ಶತಮಾನಗಳ ನಂತರ, ನಾನು ಸತ್ತ ನಂತರ ನನ್ನ ಅಸ್ಥಿಗಳಿಂದ ಕ- ಅಸ್ಥಿಗಳಿಗೆ ಕಿವಿ ಹಚ್ಚಿ ಕೇಳಿದಾಗ ಒಂದೇ ಮಾತು ಬರ್ಬೇಕನ್ನೋದು ನನ್ನ ಆಸೆ. ಈ ಭಾರತ ಮಾತೆಗೆ ಜಯವಾಗಲಿ ಅನ್ನೋ ಒಂದು ಧ್ವನಿ ಬರ್ಬೇಕಂತ ಹೇಳುತ್ತಾ ಎಲ್ಲರಲ್ಲೂ ನಾನು ಈಗ ವಿರಾಮ ಕೇಳ್ತೀನಿ. ಜೈ ಹಿಂದ್, ಜೈ ಭಾರತ್.